Hi everyone, welcome to our YouTube channel DNG Wonder World. ಇವತ್ತಿನ ರೆಸಿಪಿ ತೆಂಗಿನಕಾಯಿ ಹಾಲಿನ ರಸಂ. ಸೊ ತೆಂಗಿನಕಾಯಿ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ರಸಂ ನೀವು ನೋಡಿದ್ದೀರಾ, ಲೈಕ್ ಪೆಪ್ಪರ್ ಜೀರಿಗೆ ರಸಂ ಅಂತ, ಟೊಮೆಟೊ ರಸಂ ಅಂತೆ. ಬಟ್ ನಾನಿಲ್ಲಿ ಒಂದು ತೆಂಗಿನಕಾಯಿನ ಯೂಸ್ ಅದನ್ನು ಹಾಲನ್ನ ಯೂಸ್ ಮಾಡಿಕೊಂಡು ಮಾಡೋ ಅಂಥ ರಸಮ್ನ ತೋರಿಸ್ತಾ ಇದ್ದೀನಿ. ಒಂದು ಹೋಳು ತೆಂಗಿನಕಾಯಿನ ನೀಟಾಗಿ ತುರಿದು ಮಿಕ್ಸ್ ಮಾಡಿಕೊಂಡು ಅದರ ಹಾಲು ತೆಕ್ಕೊಳ್ಳೋಣ ಫಸ್ಟು. ಸೊ ಹಾಲನ್ನ ನೀವು ಬಟ್ಟೆಲಾದರೂ ಸೋಸ್ಕೋಬೋದು. ಸೊ ನಾನಿಲ್ಲಿ ಟೀ ಕಾಫಿ ಜಾಲರ ಬರುತ್ತಲ್ಲ, ಅದರಲ್ಲಿ ನಾನು ಸೋಸ್ಕೋತಾ ಇದ್ದೀನಿ. ಈ ಥರ ಸೋಸ್ಕೊಂಡು, ಸೊ ಒಂದೇ ಒಂದು ಹೋಳು ತೆಂಗಿನಕಾಯಿ ನಾನು ಯೂಸ್ ಮಾಡಿದ್ದೀನಿ. ದಪ್ಪದಾದರೆ ಒಂದು ಹೋಳು ಸಾಕಾಗತ್ತೆ, ಇಲ್ಲಾಂದರೆ ಒಂದು ಕಂಪ್ಲೀಟ್ ತೆಂಗಿನಕಾಯಿ ಯೂಸ್ ಮಾಡ್ಕೊಳ್ಳಿ. ಸೊ ಈ ಥರ ನೀಟಾಗಿ ನಾವು ತೊಗೊಂಡು ಈ ಥರ ಹಾಲು ಬರುತ್ತೆ. ಸೊ ಪುನಃ ನೀವು ರುಬ್ಕೊಂಡು ಇನ್ನೊಂದು ಸಲ ಎರಡು ಸಲ ನೀವು ರಸಂ ತೆಂಗಿನ ಹಾಲು ತೊಗೋಬೋದು. ಅದರಲ್ಲಿ ಸೋಸ್ಕೊಂಡು ನೋಡಿ ಈ ಥರ. ಇದನ್ನು ನಾವು ವೇಸ್ಟ್ ಮಾಡೋಂಗಿಲ್ಲ, ಇದನ್ನು ನಾವು ಗಿಡಗಳಿಗೆ ಹಾಕಿದ್ರೆ ಫರ್ಟಿಲೈಸರ್ ಆಗುತ್ತೆ, ಅದೇನು ವೇಸ್ಟ್ ಬರುತ್ತಾ ಅದು. ಸೊ ನನಗೆ ಇವಾಗ ಬೇಕಾಗಿರೋದಂಥದ್ದು ಜೀರಿಗೆ ಮತ್ತು ಪೆಪ್ಪರು. ಒಂದೆರಡು ಸ್ಪೂನ್ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಒಂದು ಒಂದೂವರೆ ಸ್ಪೂನ್ ಟೇಬಲ್ ಸ್ಪೂನು ಪೆಪ್ಪರ್ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಲೋ ಫ್ಲೇಮು ಆಫ್ ಮಾಡ್ಕೊಂಡ್ಬಿಡಿ ಫುಲ್ ಕಾದಿದ್ರೆ. ಲೋ ಫ್ಲೇಮಲ್ಲಿ ಜೀರಿಗೆ ಮತ್ತು ಮೆಣಸನ್ನ ನೀಟಾಗಿ ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಸೊ ಇದು ನನಗೆ ಪುಡಿ ಬೇಕು. ಸೊ ಬೇಕಾಗಿರುವಂಥ ಸಾಮಗ್ರಿಗಳು ಹಸಿಮೆಣ್ಸಿನ್ಕಾಯಿ ಒಂದೆರಡು ಹಾಕ್ಕೊಳ್ತೀನಿ, ಒಣಮೆಣ್ಸಿನ್ಕಾಯಿ ಒಂದು ನಾಲ್ಕೈದು, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಈ ಜೀರಿಗೆ ಪೆಪ್ಪರ್ ಪೌಡ್ರ್ ಬೆಚ್ಚಗೆ ಮಾಡ್ಕೊಂಡಿರ್ತೀನಲ್ಲ ಅದು, ಟೊಮ್ಯಾಟೊ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಸ್ವಲ್ಪ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಸಾಕು. ನಿಮ್ಗೆ ಹುಳಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಅದನ್ನು ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲಿ ಇಟ್ಕೊಂಡು ಇದಕ್ಕೆ ನಾನು ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಆ ತುಪ್ಪಕ್ಕೂ ಮತ್ತು ನಾವು ತೆಂಗಿನ ಹಾಲು ತೊಗೊಂಡಿರ್ತೀವಲ್ಲ ಅದು ಎರಡಕ್ಕೂ ತುಂಬ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಜೀರಿಗೆ ನೀಟಾಗಿ ಸಿಡಿಲಿ, ಚಟಪಟ ಅನ್ನಲಿ ಜೀರಿಗೆ. ಸೊ ಅದಾದಮೇಲೆ ನಾನಿಲ್ಲಿ ನೆಕ್ಸ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫುಲ್ ಲೋ ಫ್ಲೇಮಲ್ಲಿ ಇಟ್ಬಿಡಿ. ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಆಮೇಲೆ ಒಂದು ಎರಡು ಮೂರು, ಒಂದೆರಡೇ ಎರಡು ಹಸಿಮೆಣ್ಸಿನ್ಕಾಯಿ, ಟೇಸ್ಟಿಗಷ್ಟೇ ಹಸಿಮೆಣ್ಸಿನ್ಕಾಯಿ. ನೋಡಿ ಈ ಥರ ಸಣ್ಣಗೆ ಇಟ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಬ್ಲ್ಯಾಕ್ ಬಂದುಬಿಡುತ್ತೆ, ಸೀದೋಗ್ಬಿಡುತ್ತೆ. ನೆಕ್ಸ್ಟು ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ದಪ್ಪದಂಥದ ಎರಡು ಟೊಮೆಟೊ ಹಾಕಿದ್ದೀನಿ ಸಣ್ಣಗೆ ಹಚ್ಕೊಂಡು. ಸೊ ನೀಟಾಗಿ ಚೆನ್ನಾಗಿ ಫ್ರೈ ಆಗಲಿ ಅದು, ಲೋ ಫ್ಲೇಮಲ್ಲಿ ಇಟ್ಟಿದ್ನಲ್ಲ. ಸೊ ಇವಾಗ ಹೈ ಫ್ಲೇಮ್ ಹಾಕ್ತಾಯಿದ್ದೀನಿ. ಟೊಮೆಟೊ ಯಾಕಂದರೆ ನೀರು ಬಿಟ್ಕೊಳ್ಳುತ್ತೆ ಅದು. ಟೊಮೆಟೊ ಹಾಕ್ತಾಯಿದ್ದೀನಿ, ನೀಟಾಗಿ ಫ್ರೈ ಆಗಲಿ ನೋಡಿ ಈ ಥರ.
ನೀಟಾಗಿ ಫ್ರೈ ಆಗಲಿ. ನೆಕ್ಸ್ಟು ನಾನು ಪೆಪ್ಪರು ಮತ್ತು ಜೀರಿಗೆ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಬೆಚ್ಚಗೆ ಹುರ್ಕೊಂಡು ಪೆಪ್ಪರ್ ಮತ್ತು ಜೀರಿಗೆ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಲು ಯಾಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ it's very healthy. ತೆಂಗಿನಕಾಯಿ ಹಾಲು ಅದು ಯಾವುದೇ ಅದು ಗುಡ್ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ ಅದನ್ನು. ಸೊ ಅದರಿಂದ ನಾವು ಇನ್ನೂ ಬೇಕಾದಂಥ ವಿಧ ವಿಧವಾದ ಅಡುಗೆಗಳು ಮಾಡ್ಕೋಬೋದು ಕೊಕೊನೆಟ್ ಮಿಲ್ಕಿಂದ. ಕೊಕೊನೆಟ್ ಮಿಲ್ಕು ಬರೀ ತಿನ್ನೋದಕ್ಕೆ ಮಾತ್ರ ಅಲ್ಲ taste, it's very healthy for skin ಪ್ರಾಡಕ್ಟ್ಸಿಗೆ use ಮಾಡ್ತಾರೆ, ಹೇರ್ಸಿಗೆ ಯೂಸ್ ಮಾಡ್ತಾರೆ, ಹೇರ್ ಗ್ರೋತ್ ಪರ್ಪಸ್ಸಿಗೆ ಯೂಸ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ, ಒಂದು ಸಲ ಟ್ರೈ ಮಾಡಿ ಮನೇಲಿ. ಸೊ ಇನ್ನೂ ವಿಧ ವಿಧವಾದಂಥ ಅಡುಗೆಗಳೊಂದಿಗೆ ಬರ್ತೀನಿ. ಸೊ ಪ್ಲೀಸ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಅಡುಗೆಗಳನ್ನ ತೊಗೊಂಡು ಬರ್ತೀನಿ ನಿಮ್ಮ ಮುಂದೆ. ಸೊ ಇದು ಬೇಯ್ತಾ ಇದೆ, ನೀಟಾಗಿ ಬೇಯಲಿ, ಎಲ್ಲ ಸ್ಮ್ಯಾಶ್ ಆಗೋ ಥರ ಆಗಲಿ, ಟೊಮ್ಯಾಟೊ ಎಲ್ಲ ಕಂಪ್ಲೀಟಾಗಿ. ನಾನು ಇದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ ತಕ್ಷಣ ಟೊಮೆಟೊ ಎಲ್ಲ ಮೆತ್ತಗಾಗತ್ತೆ ಉಪ್ಪು ಹಾಕಿದ ತಕ್ಷಣ. ಸೊ ಇವಾಗ ನೀಟಾಗಿ ಕೈ ಆಡಿಸ್ಕೊಳ್ಳಿ, ಅದು ಸ್ವಲ್ಪ ಚೆನ್ನಾಗಿ ಬೇಯಲಿ. ನಾವು ತೆಂಗಿನ ಮರನ ಕಲ್ಪವೃಕ್ಷ ಅಂತ ಹೇಳ್ತೀವಿ. ಯಾಕೆ ಅಂದರೆ ತೆಂಗಿನ ಮರದ ಪ್ರತಿಯೊಂದು ಪಾರ್ಟ್ಸು ಕೂಡ ಯೂಸ್ಫುಲ್ಲು. ನೀವೇನೇ ಒಂದು ತಗೊಳ್ಳಿ. ಸೊ ತೆಂಗಿನ ಮರನ ನಾವು ಕಲ್ಪವೃಕ್ಷ ಅಂತ ಹೇಳ್ತೀವಿ. ಕಲ್ಪವೃಕ್ಷ ಅಂದರೆ ಪ್ರತಿಯೊಂದು ಪಾರ್ಟ್ಸು ಅದ್ರ ಯೂಸ್ಫುಲ್ಲು. ಈಗ ಒಂದು ಚಿಟಿಕೆ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಸೊ ಪ್ರತಿಯೊಂದು ಯೂಸ್ಫುಲ್ ಅದು, ಒಂದು ಪ್ರತಿಯೊಂದು ಪಾರ್ಟ್ಸೂ ಸಹ ಯೂಸ್ಫುಲ್ ಅದು, ಯಾವುದು ವೇಸ್ಟ್ ಅಂತಲೇ ಇಲ್ಲ ಅದರಲ್ಲಿ. ಸೊ ಅದಕ್ಕೋಸ್ಕರ ನಾವು ಅದನ್ನು ಕಲ್ಪವೃಕ್ಷ ಅಂತ ಹೇಳ್ತೀವಿ. ನೀಟಾಗಿ ಇದನ್ನು ನೀಟಾಗಿ ಸ್ಮ್ಯಾಶ್ ಆಗಲಿ, ಚೆನ್ನಾಗಿ ಫ್ರೈ ಆಗಲಿ ಇದು. ಸೊ ನೋಡಿ ಈ ಥರ ಫ್ರೈ ಆಗಬೇಕು. ಸೊ ತಳ ಒತ್ತೋ ಥರ ಮಾಡ್ಕೋಬೇಡಿ. ಸೊ ನೀಟಾಗಿ ನೋಡ್ಕೊಂಡು ಅವಾಗವಾಗ ತಿರುಗಿಸ್ಕೊಳ್ತಾರೆ. ನೆಕ್ಸ್ಟು ನಾನು ಹುಣ್ಸೆಹಣ್ಣು ಹಾಕ್ಕೋತಾ ಇದ್ದೀನಿ. ನೀಟಾಗಿ ಹುಣ್ಸೆಹಣ್ಣು ಪಲ್ಪೆಲ್ಲ ನೀಟಾಗಿ ಇದು ಮಾಡಿ ಹುಣ್ಸೆಹಣ್ಣು ರಸ, ಕಿವುಚ್ಕೊಂಡಿರೋ ಹುಣ್ಸೆಹಣ್ಣು ರಸನ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿಗೆ. ಸೊ ಹುಣ್ಸೆಹಣ್ಣು ರಸ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯಲಿ ಅದ್ರ ಜೊತೆಗೆ. ನೋಡಿ ಈ ಥರ ಆಗುತ್ತೆ. ಸೊ ಹುಣ್ಸೆಹಣ್ಣು ರಸ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಮಾಡಿ. ನೆಕ್ಸ್ಟು ಜೀರಿಗೆ ಮೆಣಸಿನ ಪುಡಿ, ನಾನು ಏನು ಬೆಚ್ಚಗೆ ಮಾಡಿಟ್ಕೊಂಡು ಪುಡಿ ಮಾಡ್ಕೊಂಡಿರ್ತೀನಲ್ಲ, ಸೊ ಆ ಜೀರಿಗೆ ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ಜೀರಿಗೆ ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದೇ ಥರದ್ದು ರಸಂ ತಿಂದು ತಿಂದು ಬೋರ್ ಆಗಿರುತ್ತೆ. ಬರೀ ಜೀರಿಗೆ ಪೆಪ್ಪರ್ ಪೌಡ್ರ್ ಹಾಕಿ ರಸಂ ಮಾಡ್ತಾರೆ, ಟೊಮೆಟೊ ರಸಂ ಮಾಡ್ತಾರೆ, ಇಲ್ಲ ಬೇಳೆ ರಸಂ ಮಾಡ್ತಾರೆ. ಸೊ ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಆಮೇಲೆ ಇದು ಸೈಡ್ ಡಿಶಸ್ ಆಗಿಯೂ ಇವಾಗ ಒಂದು ಚಿಕನ್ನು ಅಥವಾ ಮಟನ್ನು, ಈ ಚಿಕನ್ ಸ್ಟಾರ್ಟರ್ಸು ಅವೆಲ್ಲ ಏನಾದರೂ ಮಾಡಿದಾಗ ನಾವು ಪ್ಲೇನ್ ರೈಸ್ಗೆ ಈ ರಸಮ್ ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ತುಂಬ ಡೈಜೆಸ್ಟ್ ಕೂಡ ಆಗತ್ತೆ, ಈಸಿಯಾಗಿ ಡೈಜೆಸ್ಟ್ ಆಗತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಈ ರಸಮ್ ಹಾಕ್ಕೊಂಡು ತಿಂದರೆ ಅದ್ಭುತ. ಸೊ ನೋಡಿ, ಈಗ ತೆಂಗಿನಕಾಯಿ ಹಾಲು ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ತೆಂಗಿನಕಾಯಿ ಹಾಲು ಹಾಕ್ತಾಯಿದ್ದೀನಿ. ಸೊ ನೋಡಿ, ಆ ಕಲರೇ ಒಂಥರ ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿದು ಬೇಯಲಿ, ಕುದೀಲಿ ಚೆನ್ನಾಗಿ. ನೋಡಿ, ಈ ಥರ ಬಂತು, ಚೆನ್ನಾಗಿರುತ್ತೆ. ಸೊ ಕ್ಲೋಸ್ ಮಾಡಿ ಇಡೋದಾದರೆ ಇಡಿ, ಇಲ್ಲಾಂದರೆ ಹಾಗೆ ಕುದಿಯೋದಕ್ಕೆ ಬಿಡಿ. ಸೊ ಅದ್ಭುತನೇ ಅನ್ಬೋದು. ಇನ್ನು ತೆಂಗಿನಕಾಯಿ ಹಾಲಿಂದ ನಾವು ಬೇರೆ ರೆಸಿಪಿನೂ ಮಾಡ್ಕೋಬೋದು. ಸೊ ನಮ್ಮ ಹಳ್ಳಿಗಳಲ್ಲಿ ಯೂಶ್ವಲಿ ಯೂಸ್ ಮಾಡ್ತೀವಿ ತೆಂಗಿನ ಹಾಲಿನ ಕಾಫಿ ಅಥವಾ ಟೀ ಈ ಥರ ಎಲ್ಲ ಯೂಸ್ ಮಾಡ್ತೀವಿ. ಅದೆಲ್ಲ ನಾನು ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ. ನಾನು ನೆಕ್ಸ್ಟು ಜಜ್ಜಿಟ್ಕೊಂಡಿರೋಂಥ ಅಥವಾ ಒಂದೇ ಒಂದು ರೌಂಡು ಮಿಕ್ಸಿಗೆ ಹಾಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಅದನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ನುಣ್ಣಗೆ ರುಬ್ಕೋಬೇಡಿ, ಜಸ್ಟ್ ಒಂದೇ ಒಂದು ರೌಂಡ್ ಹಿಂಗೆ ತಿರುಗಿಸಿ ಕೊತ್ತಂಬರಿ ಸೊಪ್ಪು. ಇಲ್ಲಾಂದರೆ ಜಜ್ಜು ಕೂಡ ಹಾಕ್ಕೋಬೋದು ನೀವು ಕೊತ್ತಂಬರಿ ಸೊಪ್ಪು. ಕುಯ್ದು ಹಾಕೋದಕ್ಕಿಂತ ಸ್ವಲ್ಪ ಜಜ್ಜಿ ಸ್ಮ್ಯಾಶ್ ಮಾಡಿ ಹಾಕಿದ್ರೆ ಅದು ಟೇಸ್ಟೇ ಒಂಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಒಂದೇ ಥರದ ರಸಂ ತಿಂದು ತಿಂದು ಬೋರ್ ಆಗಿರೋರಿಗೆ ಇದೊಂದು ಡಿಫ್ರೆಂಟ್ ಶೈಲಿಯಲ್ಲಿ ರಸಂ ಇದು ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಕುದಿಯೋಕ್ಕೆ ಬಿಡಿ. ಕುದಿಯೋಕ್ಕೆ ಬಿಟ್ಟು ನೆಕ್ಸ್ಟು ಕುದೀಲಿ ಇದು. ನೋಡಿ, ಈ ಥರ ಕುದೀತಾ ಇದೆ. ಸೊ ಇವಾಗ ಸಣ್ಣ ಫ್ಲೇಮ್ ಇಟ್ಕೊಳ್ಳಿ. ಚೆನ್ನಾಗಿ ಒಂದು 5 to 10 minute. So ನಾನಿಲ್ಲಿ ರುಚಿಗೋಸ್ಕರ ಬೆಲ್ಲ ಹಾಕ್ತಾಯಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ಥರ ಕುದೀಲಿ, ಒಂದು 5 to 10 minutes ಕುದೀಲಿ, ಚೆನ್ನಾಗಿ ಕುದಿಯುತ್ತೆ ಅದು. ಅದಕ್ಕೆ ಬಿಸಿ ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ಸ್ವರ್ಗನೇ. ಒಂದ್ಸಲ ಟ್ರೈ ಮಾಡಿ. ಹೆಚ್ಚಿನ ವೀಡಿಯೋಗಾಗಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ.